ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಾಗರದ ಗಾಂಧಿನಗರ ಯುವಜನ ಸಂಘದ ಆಶ್ರಯದಲ್ಲಿ ಸಾಗರದ ಗಾಂಧಿನಗರದ ಸಂಗೊಳ್ಳಿ ರಾಯಣ್ಣ ಮೈದಾನದಲ್ಲಿ ಐವತ್ತನೇ ವರ್ಷದ ದಸರಾ ಕುಸ್ತಿ ಪಂದ್ಯಾವಳಿಗಳು ಅದ್ದೂರಿಯಿಂದ ಆಚರಿಸಲಾಯಿತು. ಸಾಗರ ಶಾಸಕರು, ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು ಕಾರ್ಯಕ್ರಮ ಉದ್ಘಾಟಿಸಿದರು. ಹಿರಿಯ ರಾಜಕೀಯ ಮತ್ಸದ್ದಿ ದೇವರಾಜು ಅರಸು ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಕಾಗೋಡು ತಿಮ್ಮಪ್ಪ ಘನ ಉಪಸ್ಥಿತಿಯಲ್ಲಿದ್ದು, ಸಾಗರ ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಮತ್ತು ಉಪಾಧ್ಯಕ್ಷೆ ಸವಿತಾ ವಾಸು ಮಹಿಳಾ ಕುಸ್ತಿಗೆ ಚಾಲನೆ ನೀಡಿದರು. ಗಾಂಧಿನಗರ ಯುವಜನ ಸಂಘ ಸಾವಿರದ ಒಂಬೈನೂರ ಎಪ್ಪತ್ತಾರರ ಪ್ರಾರಂಭದ ದಿನದಿಂದಲೂ ದಸರಾ ಕುಸ್ತಿ ಪಂದ್ಯಾವಳಿಗಳನ್ನು ನಡೆಸಿಕೊಂಡು ಬರುತ್ತಿದೆ. ಈ ವರ್ಷ ಐವತ್ತನೇ ವರ್ಷಕ್ಕೆ ಕಾಲಿಡುತ್ತಿರುವ ಸಂದರ್ಭದಲ್ಲಿ ಸುವರ್ಣ ಮಹೋತ್ಸವದ ಅಂಗವಾಗಿ ಬಂಗಾರದ ಬೆಡಗು ಎಂಬ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಈ ಸಂದರ್ಭದಲ್ಲಿ ಎರಡು ದಿನಗಳ ಹೊನಲು ಬೆಳಕಿನ ಕುಸ್ತಿ ಪಂದ್ಯಾವಳಿಗಳನ್ನು ಹಮ್ಮಿಕೊಂಡಿದ್ದು, ಬುಧವಾರ, ಗುರುವಾರ ನೂರಕ್ಕೂ ಹೆಚ್ಚು ಕುಸ್ತಿ ಪಂದ್ಯಾವಳಿಗಳು ನಡೆದವು. ಕುಸ್ತಿ ಪಂದ್ಯಾವಳಿಯ ಅಖಾಡದಲ್ಲಿ ಅಖಾಡ ಬಳೆ, ಪರ್ಸಿ ಬಳೆ ಮುಂತಾದ ಕುಸ್ತಿಗಳು ನಡೆದವು. ಬೆಳ್ಳಿಗದೆಗಾಗಿ ನಡೆದ ರೋಷನ್ ಮಾಸೂರು ಮಾದೇವ ಜಾವಟಿ ನಡುವಿನ ಕುಸ್ತಿ ಪಂದ್ಯದಲ್ಲಿ ರೋಷನ್ ಮಾಸೂರು ವಿಜಯಶಾಲಿಯಾದರು. ಈ ಸಂದರ್ಭದಲ್ಲಿ ಗಾಂಧಿನಗರ ಯುವಜನ ಸಂಘದ ಅಧ್ಯಕ್ಷ ಸಂತೋಷ್ ಸದ್ಗುರು, ಸಾಗರದ ಮಾರಿಕಾಂಬ ದೇವಸ್ಥಾನದ ಅಧ್ಯಕ್ಷ ನಾಗೇಂದ್ರ, ನಗರಸಭೆ ಸದಸ್ಯರಾದ ಶ್ರೀನಿವಾಸ್ ಮೇಸ್ತ್ರಿ, ಗಣಪತಿ ಮಂಡಗಳಲೆ, ಮಧುಮಾಲತಿ, ಚಂದ್ರಪ್ಪ ಎಲ್ ಸೇರಿದಂತೆ ಕುಸ್ತಿ ಪಂದ್ಯಾವಳಿಗಳ ದಾನಿಗಳು, ಗಾಂಧಿನಗರ ಯುವಜನ ಸಂಘದ ಹಿರಿಯ ಕಿರಿಯ ಸದಸ್ಯರು, ಅಪಾರ ಕ್ರೀಡಾ ಪ್ರೇಮಿಗಳು ಭಾಗವಹಿಸಿದ್ದರು.
ಅಪ್ಪು ಸಾಂಗ್ಲಿ ವರ್ಸಸ್ ಸೋಯಾ ಬೆಳಗಾವ್ ಅಖಾಡಕ್ಕೆ ಆಗಮಿಸ್ಬೇಕು. ನೀವು ಪಟ ಪಟ ಬಂದ್ರೆ ಮುಂದಿನ ಫೈಲ್ವಾನ್ಗಳಿಗೆ ಕುಸ್ತಿ ಸಿಗತ್ತೆ ನೋಡ್ರಿ. ಏಳು ಗಂಟೆ ಕ್ಲೋಸ್ ಮಾಡ್ತೀವಿ ಮತ್ ನಾವು.
ದಯಮಾಡಿ ಚೀಟಿ ಬರೆಯೋರು ಕ್ಲೀನಾಗಿ ಬರಿಬೇಕು, ಅಕ್ಷರಗಳ ವ್ಯತ್ಯಾಸ ಆಗ್ತಾ ಇದೆ ಇಲ್ಲಿ.
ಅಂತೆ ಮೈಸೂರು ದಸರಾ ಇಡೀ ದೇಶದ ಗಮನ ಸೆಳೆದಿರುವಂತಹ ಮೈಸೂರು ದಸರಾ, ಆ ಸಂಭ್ರಮದ ಆಚರಣೆಯ ಮೂಲಕ ಇಡೀ ದೇ- ರಾಜ್ಯ- ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಕಡೆ ಕುಸ್ತಿ ಪಂದ್ಯಾವಳಿಗಳು, ಹಬ್ಬದ ಸಂಭ್ರಮ, ಗಾಡಿ ಪೂಜೆಯನ್ನು ಮಾಡೋ ಮೂಲಕ ದೇವಸ್ಥಾನಗಳಲ್ಲಿ ನವರಾತ್ರಿಯಲ್ಲಿ ಒಂಬತ್ತು ದಿವಸಗಳ ಕಾಲ ಆಯಾ ದೇವತೆಗಳಿಗೆ ಪೂಜೆ ಮಾಡೋ ಮೂಲಕ ನೀವೆಲ್ಲ ಇವತ್ತು ಮುಗಿಸಿ ಬಂದಿದ್ದೀರಿ. ನಾಳೆ ಒಂದು ದಿವಸ ಇರ್ಬೋದು ಬಹುಶಃ. ಆ ತಾಯಿ ಚಾಮುಂಡೇಶ್ವರಿ ಜಗನ್ಮಾತೆ ನಿಮ್ಗೆಲ್ರಿಗೂ ಒಳ್ಳೇದನ್ನ ಮಾಡ್ಲಿ. ಈ ನಾಡು ಸುರಕ್ಷಿತವಾಗಿರ್ಬೇಕು, ಈ ಜಿಲ್ಲೆ ಸುರಕ್ಷಿತವಾಗಿರ್ಬೇಕು, ದೇಶ ಸುರಕ್ಷಿತವಾಗ್ಲಿ ಅಂತ ಹೇಳ್ತಾ ತಾಯಿಯಲ್ಲಿ ಬೇಡ್ಕೊಳ್ತಾ, ಯಾವುದೇ ತೊಂದರೆ ಆಗಬಾರ್ದು ಈ ನಾಡಿಗೆ ಅಂತ ಹೇಳ್ತಾ, ಇವತ್ತು ಬಂದಂತ ಎಲ್ಲ ಕ್ರೀಡಾಪಟುಗಳು ಬಹಳ ಜನ ಬಂದಿದ್ದೀರಿ. ಎಷ್ಟಾಗುತ್ತೆ ಅಷ್ಟನ್ನ ಆಡಿಸ್ತಾರೆ ಇವತ್ತು. ಮತ್ತೆ ನಾಳೆ ನೋಡೋಣ, ದೇವ್ರ ದಯೆಯಿಂದ ಏನಾದ್ರು ಮಳೆ ಬರುತ್ತೋ ಇಲ್ಲ ಗೊತ್ತಿಲ್ಲ. ಪೂಜೆ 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 ಮಾಡಿ ಬಂದಿದೆ ಅಂತ ಹೇಳ್ದಪ್ಪ ಜಗ ನಮ್ಮ ಸಂತೋಷ. ಶ್ರೀಧರ್ ಆಶ್ರಮಕ್ಕೆ ಹೋಗಿ ಪೂಜೆ ಮಾಡಿ ಬಂದಿದ್ದೀನಿ, ಒಂದ್ ದಿವಸ ಮಳೆ ಬರೋದ್ ಬೇಡಪ್ಪ ಅಂತ ಕೇಳ್ಕೊಂಡ್ ಬಂದಿದ್ದೀನಿ ಅಂತ ಶ್ರೀಧರ್ ಸ್ವಾಮಿ ಕೇಳ್ಕೊಂಡ್ ಬಂದ ಸಂತೋಷ. ಹೌದಲ್ಲ? ಅಲ್ಲಿ ನೀವು ನನ್ಗೆ ಗೊತ್ತಿಲ್ಲ, ಇರ್ಬೋದು ಅಂತ ನನ್ನ ಐಡಿಯಾ. ಯಾಕಂದ್ರೆ ಈ ಟೂರ್ನಿಮೆಂಟ್ ಮಾಡೋರೆಲ್ಲ ಸಹಜವಾಗಿ ಮಳೆ ನಿಲ್ಲಿಸ್ಲಿಕ್ಕೆ ಏನಾದ್ರು ಒಂದು ಪ್ಲಾನ್ ಮಾಡ್ತಾರೆ. ಹಾಗೆ ಇವತ್ತು ಮಾಡಿದ್ದಾರೆ. ಈ ಐವತ್ತು ವರ್ಷ ಸಾಮಾನ್ಯ ವಿಚಾರವಲ್ಲ. ಐವತ್ತು ವರ್ಷನೂ ಆಟ ಆಡಿಸಿದ್ದಾರೆ ಇವತ್ತು ಈ ಒಂದು ಕುಸ್ತಿ ಪಂದ್ಯಾವಳಿಯನ್ನು ಆಡಿಸಿ ಇವತ್ತಿನ ಅಧ್ಯಕ್ಷತೆಯನ್ನು ಸಂತೋಷ್ ಅವರು ವಹಿಸಿಕೊಂಡಿದ್ದಾರೆ ನೂತನ ಅಧ್ಯಕ್ಷರಾಗಿ. ಇಂಥ ಒಂದು ಸಂಘ ಐವತ್ತು ವರ್ಷ ಸಾಧನೆ ಮಾಡಿದೆ. ಅದಕ್ಕೋಸ್ಕರ ನಿಮ್ಮ ಜೋರಾದ ಚಪ್ಪಾಳೆ ಸುವರ್ಣ ಸಂಭ್ರಮದ ಈ ಸಂಘಕ್ಕೆ, ಸಂಗೊಳ್ಳಿ ರಾಯಣ್ಣ ಸಂಘಕ್ಕೆ.
ಈ ವರ್ಷ ದಸ ದ- ಕುಸ್ತಿ ಮೈಸೂರಿನಲ್ಲಿ ನಡೀತದೆ, ಬಿಟ್ರೆ ನಮ್ಮ ಸಾಗರದಲ್ಲಿ ನಡೀತದೆ ಅಂತಕ್ಕಂಥದ್ದು ತುಂಬಾ ಹೆಮ್ಮೆ ಪಡುವಂತ ವಿಷಯ. ಮೈಸೂರು ದಸರಾದ ರೀತಿಯಲ್ಲಿ ಇಲ್ಲೂ ಕೂಡ ಹಬ್ಬವನ್ನ ಎಲ್ಲ ನಗರ ನಗರದ ದೇವಸ್ಥಾನಗಳಲ್ಲಿ ನಡೀತಾ ಇದೆ. ಎಲ್ಲ ದೇವಸ್ಥಾನಗಳಲ್ಲಿ ಆ, ಒಂದೊಂದು ರೀತಿಯಾಗಿ ಉತ್ಸವ ನಡೀತಾ ಇದೆ, ಅನ್ನ ಸಂತರ್ಪಣೆ ನಡೀತಾ ಇದೆ. ಇಲ್ಲಿ ಕೂಡ ರಾಘವೇಶ್ವರದಲ್ಲಿ ಆ, ನಮ್ಮ ಎಂತ ನವರಾತ್ರಿ ನಮಸ್ಯ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಈ ವರ್ಷ ಸಾಗರದಲ್ಲಿ ನವರಾತ್ರಿಯ ಸಂಭ ಸಂಭ್ರಮ ಇಡೀ ಊರಿನಲ್ಲಿ ತುಂಬಿ ಹರಿತಾ ಇದೆ. ಹಾಗಾಗಿ ಈ ಕಾರ್ಯಕ್ರಮವನ್ನ ಎಲ್ಲರೂ ಕೂಡ ಇಲ್ಲಿನ ಸಾಗರದ ಜನರು ಆ ಮಾರಿಕಾಂಬೆ ಮಹಾಗಣಪತಿ ಶ್ರೀಧರ ಸ್ವಾಮಿಗಳ ಆಶೀರ್ವಾದದಿಂದ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡುವಂತಾಗ್ಲಿ. ಈ ಗಾಂಧಿನಗರ ಯುವಜನ ಸಂಘ ಇವಾಗ ಐವತ್ತನೇ ವರ್ಷದ ಸಿಲ್ವರ್ ಜುಬ್ಲಿಯನ್ನು ಆಚರಣೆ ಮಾಡಿದ್ದೀರಾ, ಮುಂದೆ ನೂರನೇ ವರ್ಷ ಗೋಲ್ಡನ್ ಜುಬ್ಲಿಯನ್ನು ಕೂಡ ಆಚರಣೆ ಮಾಡಿ ಅಂತ ಹೇಳ್ಬಿಟ್ಟು ಆ ದೇವಿಯಲ್ಲಿ ಪ್ರಾರ್ಥಿಸ್ತಾ ನಿಮ್ಗೆಲ್ರಿಗೂ ಕೂಡ ದೇವರು ಆಯುರಾರೋಗ್ಯ.
ಅದು ಕೆಲವು ಸಂದರ್ಭ ಕೃಪೆ ಆಗಿರುತ್ತೆ, ಇನ್ನೊಂದು ಸಂದರ್ಭ ಅವಕೃಪೆ ಆಗಿರುತ್ತೆ. ಇದ್ರ ಮಧ್ಯೆ ಆರಂಭ ಆಗಿದೆ. ಒಂದಿಷ್ಟು ಪ್ರಾರ್ಥನೆಗಳಿಂದ ಈ ಸಮಯ ನಮಗೆ ಕುಸ್ತಿ ಆಡೋದಕ್ಕೆ ಬಿಟ್ಟಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ, ಈ ನಾಡು ಕಂಡಂತ, ಜನರ ನಾಡಿ ಮಿಡಿತವನ್ನ ಅರಿತಂತ ರಾಮ್ ಮನೋಹರ್ ಲೋಹಿಯಾ ಅವರ ಸಿದ್ಧಾಂತವನ್ನ ಪ್ರತಿಪಾದಿಸಿದಂತ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪಾಜಿಯವರಿದ್ದಾರೆ. ಹಾಗೂ ಜನಸ್ನೇಹಿ ಶಾಸಕರಾದಂಥ ಗೋಪಾಲಕೃಷ್ಣ ಬೇಳೂರಿದ್ದಾರೆ. ಸಾಗರದ ಪ್ರಥಮ ಮಹಿಳೆ ಸಾಗರ ಸಿಟಿಯ ಪ್ರಥಮ ಮಹಿಳೆ ಆದಂತ ಮೈತ್ರಿ ಪಾಟೀಲ್ ಇದ್ದಾರೆ, ಹಾಗೆ ಮಾರಿಗುಡಿ ಅಧ್ಯಕ್ಷರಿದ್ದಾರೆ.
ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಅಂದರೆ ಇಪ್ಪತ್ತೈದನೇ ವರ್ಷದಲ್ಲಿ ಮಾನ್ಯ ಶ್ರೀಯುತ ಕಾಗೋಡು ತಿಮ್ಮಪ್ಪನವರು ಈ ಒಂದು ರಂಗಮಂದಿರವನ್ನ ಅವರ ಕೃಪಾ ಕಟಾಕ್ಷ ಕಟಾಕ್ಷದಿಂದ ಈ ರಂಗಮಂದಿರ ನಿರ್ಮಾಣವಾಗಿದೆ. ಈ ರಂಗಮಂದಿರ ನಿರ್ಮಾಣವಾಗಿರುವುದು ಕೂಡ ಅವರ ಉದ್ಘಾಟನೆಯಿಂದಲೇ ಈ ರಂಗಮಂದಿರ ನಿರ್ಮಾಣವಾಗಿದೆ. ಹಾಗೆ ಗಾಂಧಿನಗರ ಯುವಜನ ಸಂಘ ಸಾಗರದಲ್ಲೊಂದು ಪ್ರತಿಷ್ಠಿತ ಸಂಘ. ನಾವು ಬರೇ ಕುಸ್ತಿ ಅಷ್ಟೇ ಇವತ್ತು ನಾವು ಇಲ್ಲಿ ಮಾತಾಡ್ತೇವೆ ಎಲ್ಲರೂ.
ಟಗರು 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 ಪಟ್ಟು ಟಗರು ಪಟ್ಟು ಸುರ್ಜಿತ್ ಸಿಂಗ್ ಅವರು ನೆನಪು ಮಾಡಿದ್ರು. ಟಗರು ಪಟ್ಟು ಇದು ಆರು ಸಾವಿರ ನಗದು ಹಾಗೂ ಅಖಾಡ ಬಳೆ.
ಈ ಒಂದು ಅಂಕಣದಲ್ಲಿ ಅದ್ಭುತವಾದ ಕುಸ್ತಿ ನಡೆದ ತೀರ್ಪುಗಾರರು ಗಮನಿಸಬೇಕು. ಅದ್ಭುತವಾದ ಕುಸ್ತಿ ನಡೀತಾ ಇದೆ. ಇಬ್ರು ಅದ್ಭುತ.
ಮಾದೇವ ಜಾವಟ್ಟಿ ಇವರ ಇಬ್ಬರ ನಡುವೆ ಗದೆಗಾಗಿ ಕುಸ್ತಿ ನಡೀತಾ ಇದೆ. ವಿಶೇಷವಾದ ಗದೆಯ ಒಂದು ಕುಸ್ತಿ ಈ ಅಂಕಣದಲ್ಲಿ ನಡೀತಾ ಇದೆ. ದಯಮಾಡಿ ಪೈಲ್ವಾನ್ರ ಎದುರುಗಡೆ ಬರಬಾರ್ದಿಲ್ಲಿ. ಸಂಗೊಳ್ಳಿ ರಾಯಣ್ಣ ಕ್ರೀಡಾಂಗಣದ ಸುತ್ತಲೂ ಕಿಕ್ಕಿರಿದು ತುಂಬಿದ ಈ ಜನಸ್ತೋಮದ ಮಧ್ಯೆ ಒಂದು ಸುಂದರವಾದ ವಾತಾವರಣದಲ್ಲಿ ಗದೆಗಾಗಿ ಜಗಜ್ಜಟ್ಟಿಗಳಿಂದ ಹಣಾಹಣಿ ನಡೀತಾ ಇದೆ.
ಅಖಾಡದಲ್ಲಿ ಗದೆ ಕುಸ್ತಿ ನಡೀತಾ ಇದೆ. ಬಹು ನಿರೀಕ್ಷಿತ ಗದೆ ಕುಸ್ತಿ ಇದು.
ರೋಷನ್ ಮಾಸೂರು ಮಹಾದೇವ್ ಮಹಾದೇವ್ ಜಾವಟಿ, ರೋಷನ್ ಮಾಸೂರು ಮಹಾದೇವ್ ಜಾವಟಿ ಇವರ ನಡುವೆ ಬೆಳ್ಳಿಯ ಗದೆಗಾಗಿ ಒಂದು ಕುಸ್ತಿ ನಡೀತಾ ಇದೆ. ಸೂಪರ್, ಒಳ್ಳೆಯ ಕುಸ್ತಿ,
ಓ what a beauty, ಒಂದೇ ಹೊಡೆತ.
ಒಳ್ಳೆಯ ಕುಸ್ತಿ.
ಅಪ್ಪು ಸಾಂಗ್ಲಿ ವರ್ಸಸ್ ಸೋಯಾ ಬೆಳಗಾವ್ ಅಖಾಡಕ್ಕೆ ಆಗಮಿಸ್ಬೇಕು. ನೀವು ಪಟ ಪಟ ಬಂದ್ರೆ ಮುಂದಿನ ಫೈಲ್ವಾನ್ಗಳಿಗೆ ಕುಸ್ತಿ ಸಿಗತ್ತೆ ನೋಡ್ರಿ. ಏಳು ಗಂಟೆ ಕ್ಲೋಸ್ ಮಾಡ್ತೀವಿ ಮತ್ ನಾವು.
ದಯಮಾಡಿ ಚೀಟಿ ಬರೆಯೋರು ಕ್ಲೀನಾಗಿ ಬರಿಬೇಕು, ಅಕ್ಷರಗಳ ವ್ಯತ್ಯಾಸ ಆಗ್ತಾ ಇದೆ ಇಲ್ಲಿ.
ಅಖಾಡದಲ್ಲಿ ಇನ್ನು ಹಲವಾರು ಕುಸ್ತಿಗಳು ನಡಿ- ನಡಿಬೇಕಾಗಿದೆ.
ಅಖಾಡದಲ್ಲಿ ನಡೀತಿರುವ ಈ ಕುಸ್ತಿ ಎರಡು ಸಾವಿರ ರೂಪಾಯಿ ನಗದು ಹಾಗೂ ಪ್ರಶಸ್ತಿ ಪತ್ರದ ಕುಸ್ತಿ ನಡೀತಾ ಇದೆ. ಸ್ಮೈಲು, ಅದೇ ಹೈಟು, ಅದೇ ಪರ್ಸನಾಲಿಟಿ. ಅಲ್ಲಿ ಪಂಚೆ ಉಟ್ಬಿಟ್ಟಿದ್ರೆ ಒಂದೊಂದು ಸೆಕೆಂಡ್ ಬಂದು ಮಾಡೋದು.
ಅದ್ಭುತವಾದ ಕುಸ್ತಿ ನಡೀತಾ ಇದೆ. ಚಪ್ಪಾಳೆ ಮುಖಾಂತರ ಅವ್ರನ್ನ ಹುರಿದುಂಬಿಸ್ಬೇಕು.
ಟಗರು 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 ಪಟ್ಟು, ಟಗರು ಪಟ್ಟು. ಸುಮಿತ್ ಸಿಂಗ್ ಅವರು ಕಟ್ ಮಾಡಿದ್ರು, ಟಗರು ಪಟ್ಟು ಇದು.